ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಪಟ್ಟಣದ ಶ್ರೀ ವೆಂಕಟರಮಣ ದೇವಸ್ಥಾನ ಸತ್ಯನಾರಾಯಣ ಪೇಟೆಯಲ್ಲಿ ವಿಶ್ವಶಾಂತಿಗಾಗಿ, ಮಾನವ ಕಲ್ಯಾಣಕ್ಕಾಗಿ ಮಾರ್ಗಶಿರ ಶುದ್ಧ ಹುಣ್ಣಿಮೆಯ ದಿನದಂದು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಹೋತ್ಸವ ಹಾಗೂ ಅದ್ದೂರಿ ಜಾತ್ರಾ ಮಹೋತ್ಸವ ಜರುಗಿತು. ಪ್ರತಿ ವರ್ಷದಂತೆ ಹೋಮ, ಹವನ, ಅನ್ನ ಸಂತರ್ಪಣೆ, ಶ್ರೀ ಪರಮಹಂಸ ನಾರಾಯಣ ವಿದ್ಯಾಭಾರತಿ ಶ್ರೀಗಳ ಆಶ್ರಯದಲ್ಲಿ ಕಾರ್ಯಕ್ರಮಗಳು ಜರುಗಿದವು. ಈ ಕಾರ್ಯಕ್ರಮಕ್ಕೆ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಧನ್ಯರಾದರು. Sachidananda Hiremath, NKS TV4 news, Kampli.
Lakshmi Venkateshwara ಸ್ವಾಮಿಯ ಕಲ್ಯಾಣ ಬ್ರಹ್ಮೋತ್ಸವವು ದಶಮಿಯಿಂದ ಪಾಡ್ಯದವರೆಗೆ ಕಾರ್ಯಕ್ರಮಗಳಿರುತ್ತೆ. ಈ ನಮ್ಮ ಮನೆ ದೇವರಾದ ಶ್ರೀ ತಿಮ್ಮಲಾಪುರದ ಸ್ವಾಮಿ ಹರಪನಹಳ್ಳಿ ಹತ್ರ ಇರೋ ವೆಂಕಟರಮಣ ದೇವಸ್ಥಾನದ ಹುಣ್ಣಿಮೆ ದಿನನೇ ಅಲ್ಲಿ ರಥೋತ್ಸವ ನಡೆಯುತ್ತೆ. ಅವತ್ತಿನ ದಿನ ಇಲ್ಲಿ ರಥೋತ್ಸವ ನಡೆಯುತ್ತೆ. ಅಲ್ಲಿ ನಮ್ಮ ಮನೆ ತಂದೆ, ನಮ್ಮ ಪೂರ್ವಾಶ್ರಮ ತಂದೆಯವರ ಮನೆತನದಿಂದಾನೇ ಅಲ್ಲಿ ನೈವೇದ್ಯ ತಲುಪುತ್ತೆ. ಅದೇ ದಿನನೇ ಇಲ್ಲೂ ನೈವೇದ್ಯ ಮಾಡಿ ಸಹಸ್ರ ಒಟ್ಟು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡೋದು, ದೇವರ ಸೇವಾ ಕಾರ್ಯಕ್ರಮಗಳನ್ನ ನಾವು ನೆರವೇರಿಸ್ತೀವಿ. ಕಲ್ಯಾಣ ಬ್ರಹ್ಮೋತ್ಸವ ಇರುತ್ತೆ ಹುಣ್ಣಿಮೆ ದಿನ. ಪಾಡ್ಯ ದಿನ ಸಾವಾಮೃತ ಸ್ನಾನ, ಸತ್ಯನಾರಾಯಣ ದೇವರ ಪೂಜೆ ಇರುತ್ತೆ. ದಶಮಿಯಿಂದ 6-7 ದಿನದವರೆಗೆ ಹೋಮ, ಹವನ ಹಾಗೂ ಸಂಜೆ ಪಲ್ಲಕ್ಕೋತ್ಸವಗಳು ನಡೀತಾ ಇರುತ್ತೆ. ಭಕ್ತಾದಿಗಳು ಎಲ್ಲರೂ ಬಂದು ಆಗಮಿಸಿ ದೇವರ ಸೇವಾ ಕಾರ್ಯಕ್ರಮಗಳನ್ನ ನೆರವೇರಿಸ್ಕೊಟ್ಟಿದ್ದಾರೆ. ಇದಕ್ಕೆ ಪರಮಾತ್ಮನ ಕೃಪೆ ಮತ್ತೆ ಅವರಿಗೆ ದೇವರೆಲ್ಲ ರೀತಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀವಿ.